ಆಫೀಸಿಂದ ಮನೆಗೆ ಪ್ರತಿ ಸಲ ಬಂದಾಗ ಈ ಬಿಗ್ ಬಾಸ್ನ ನೋಡಲಿಲ್ಲ ಅಂತಂದರೆ ಯಾಕೋ ಇತ್ತೀಚೆಗೆ ಸಮಾಧಾನನೇ ಆಗಲ್ಲ. ಅಷ್ಟು ಸ್ಟ್ರೈನ್ ಇರುತ್ತೆ, ಬಂದು ಅಡುಗೆ ಮಾಡಬೇಕು, ಮತ್ತು ಮನೆ ಕೆಲಸಗಳು ಎಲ್ಲ ಇರುತ್ತೆ. ಆದ್ರೂ ಅಷ್ಟರಲ್ಲಿ ಬೇಗ ಲಂಚ್ನ ಪ್ರಿಪೇರ್ ಮಾಡಿರ್ತೀನಿ. ಅಂದರೆ ಅದಕ್ಕೋಸ್ಕರನೇ ವೆಯ್ಟಿಂಗ್ ಆಗಿರುತ್ತೆ. ಯಾಕೆಂದರೆ ಆ ಟೈಮ್ಗೆ ಎಲ್ಲ ಊಟ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಊಟ ಮಾಡ್ತಾ ನೋಡ್ಬೋದು ಅಂತ. ನಮ್ಮ ಮನೇಲಿ ಇದೊಂಥರ ಹ್ಯಾಬಿಟ್ ಆಗಿದೆ. ನನಗೆ ಲಾಸ್ಟ್ ವೀಕ್ ತನಕನೂ ಒಂಥರ ತುಂಬ ಕ್ರೇಜ್ ಇತ್ತು, ಇದರಲ್ಲಿ ಗಿಲ್ಲಿನೇ ಗೆಲ್ಲಬೇಕು, ಗಿಲ್ಲಿನೇ ಗೆಲ್ಲಬೇಕು ಅಂತ. ಈಗಲೂ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅವ್ರಿಗೆ ಕ್ಯಾಪ್ಟನ್ಸಿ ಬಂದ ಮೇಲೆ ಸ್ವಲ್ಪ ಎಲ್ಲೋ ಅವರು ಅವ್ರ ಆಟನ ಬಿಟ್ಟು ಬೇರೆಯವ್ರಿಗೆ ಆಡೋ ಥರ ಫೀಲ್ ನನಗಾಗ್ತಾಯಿದೆ. ಅದು ಬಿಟ್ಟರೆ ನನಗೆ ಈಗಲೂ ಗಿಲ್ಲಿ ಇಷ್ಟ ಬಿಗ್ ಬಾಸಲ್ಲಿ. ಜೊತೆಗೆ ಇವತ್ತು ನಮ್ಮನೆಯವರು ಸ್ಪೆಷಲಾಗಿ ಔಟ್ಸೈಡಿಂದ ಫಿಶ್ ಚಾಕ್ನ ಥರ ತಂದಿದ್ದರು, ಫ್ರೈ ಥರ, ತುಂಬ ಚೆನ್ನಾಗಿತ್ತು. ಒಂದೊಂದು ಸಲ ನಮಗೆ ಮನೆಯಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಅಂದಾಗ ಈ ಥರ ಔಟ್ಸೈಡಿಂದ ಯಾವಾಗಾದರೂ ಒಂದು ಸಲ ಅಲ್ಲೇ ಹೋಗಿ ತಿನ್ನೋದಕ್ಕಿಂತ ಅವ್ರೇನಾದರೂ ತಿಂದಿದ್ರು ನಮಗೆ ಅಂತ ತಗೊಬರ್ತಾರೆ, ಟೇಸ್ಟ್ ಚೆನ್ನಾಗಿತ್ತು ಇಲ್ಲಿ ಅಂತ. ನಾನು ಚಿಕನ್ನು ಅಥವಾ ಬೇರೆ ಎಲ್ಲದಕ್ಕಿಂತ ಫಿಶ್ನ ಮಕ್ಕಳಿಗಾಗಲಿ ನಮಗಾಗಲಿ ಕೊಡೋದಕ್ಕೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹೆಂಗಿರುತ್ತಪ್ಪ ಒಂದೊಂದು ಟೈಮ್ ಅಂತ ಅಂದರೆ ನಾವು ಅಂದ್ಕೊಂಡೇ ಇರಲ್ಲ, ಆ ಥರ ಎಲ್ಲ ಒಂದಾದ್ಮೇಲೆ ಒಂದು ವೆರೈಟೀಸು ಐಟಮ್ಮು ಆಗ್ತಾನೇ ಇರುತ್ತೆ. ಮನೇಲಿ ಮಕ್ಕಳು ಬೆಳಿಗ್ಗೆ ಎಗ್ ರೈಸ್ ಮಾಡಮ್ಮ ಅಂದರು ಮಾಡಿಕೊಟ್ಟಿದ್ದೆ. ಜೊತೆಗೆ ಆ ಕಾಲು ಸೂಪ್ಪು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ, ಎಲ್ಲ ಚೆನ್ನಾಗಿತ್ತು. ಮತ್ತು ಸ್ವಲ್ಪ ಫಿಶ್ ಸಾಂಬಾರು ಮತ್ತು ಫಿಶ್ ಫ್ರೈ ಕಬಾಬ್ ಇದನ್ನು ಕೂಡ ನಾನು ಪ್ರಿಪೇರ್ ಮಾಡಿದ್ದೆ. ನಮ್ಮ ಗ್ರಾಚಾರಕ್ಕೆ ಇವತ್ತು ನಮ್ಮದು ಏನು ಹೇಳ್ತೀವಿ ವಾಷಿಂಗ್ ಮಿಷಿನ್ ಕೂಡ ಕೆಟ್ಟೋಗಿತ್ತು. ಅದು ಫುಲ್ಲು ನೀರು ತುಂಬಿಕೊಂಡು ಸರಿಯೇ ಆಗಿರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಈಗ ಅಭ್ಯಾಸ ಬೇರೆ ತಪ್ಪೋಗಿದೆ, ಅದನ್ನು ರೆಡಿ ಮಾಡಿಸಿ ಮಾಡೋಣ ಅಂದ್ಬಿಟ್ಟು ಕರೆಸಿದ್ವಿ. ಕೈಯಲ್ಲಿ ವಾಶ್ ಮಾಡೋದು ನೋಡಿ, ಮುಂಚೆ ಎಲ್ಲ ವಾಶ್ ಮಾಡಿ ಅಭ್ಯಾಸ ಆಗ್ತಿತ್ತು, ಅದೇ ಒಂಥರ ಎಕ್ಸಸೈಸ್ ಥರ. ಆಫೀಸು ಮನೆ ಅಂತ ಇರೋದ್ರಿಂದನೋ ಅಥವಾ ನನಗೆ ಒಂದು ಆಲ್ರೆಡಿ ಇದು ತುಂಬ ನಾವು ಮದುವೆ ಆದಾಗಲೇ ತೊಗೊಂಡಿದ್ದು, ಒಂದು ಹತ್ತು ವರ್ಷದ ಮೇಲೆ ಆಗಿದೆ. ಆದರೂ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಏನು ಬೇರೆ ಪರ್ಪಸ್ಗೆ ಅಂತ ಅಂದರೆ ತುಂಬ ಏನು ಹೆವಿಯಾಗಿ ಏನು ಯೂಸ್ ಮಾಡ್ತಿರಲಿಲ್ಲ, ಬಟ್ ನಮಗೆ ನಿಜವಾಗ್ಲೂ ಕನ್ವೀನಿಯೆಂಟ್ ಆಗಿತ್ತು. ಅದರಲ್ಲಿ ನೀರೇ ಔಟ್ ಆಗ್ತಿರಲಿಲ್ಲ, ಮತ್ತು ಅದು ರೊಟೇಟ್ ಈಗ ಆಗ್ತಿದೆಯಲ್ಲ ಈ ಥರನೂ ಆಗ್ತಿರಲಿಲ್ಲ. ಒಬ್ಬ ಟೆಕ್ನಿಷಿಯನ್ಸ್ನ ಕರೆಸಿದ್ವಿ ರಿಪೇರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು, ಬಂದು ಮಾಡಿ ಅವರು ನೋಡೋಣ ಇನ್ನೊಂದು ಸಲ ಹಿಂಗಾದರೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಜೊತೆಗೆ ಆ ಟಬ್ ಕ್ಲೀನ್ ಮಾಡೋದಕ್ಕೆ ಅಂತಲೂ ಒಂದು ಪೌಡರ್ ಕೂಡ ಕೊಟ್ಟಿದ್ದರು. ಅದನ್ನು ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟಬ್ ಕ್ಲೀನ್ ಪೌಡರ್ನ ಹಾಕಿ ಅವಾಗವಾಗ ಕ್ಲೀನ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಅದಾದಮೇಲೆ ನನಗನ್ಸಿದ್ದು ಈ ಥರ ಎಲೆಕ್ಟ್ರಾನಿಕ್ ಗೂಡ್ಸ್ ಮೇಲೆ ತುಂಬ ಇನ್ವೆಸ್ಟ್ ಮಾಡೋದು ಇದು, ಯಾಕೆಂದರೆ ಇದು ನಮ್ಮದು ಟಾಪ್ ಲೋಡು, ಈಗ ಫ್ರಂಟ್ ಲೋಡ್ ತುಂಬ ಇದೆ. ನಾನು ಲಾಸ್ಟ್ ಇಯರೇ ಅನ್ಕೋತಿದ್ದೆ ನೀಟಾಗಿರೋದು ತೊಗೊಳ್ಳೋಣ ಅಂತ, ಬಟ್ ಅದಾದಮೇಲೆ ಎಷ್ಟೊಂದು ಮೊಬೈಲ್ಸು ಈ ಥರ ಗ್ಯಾಜೆಟ್ಸು ತೊಗೊಂಡು ಅದು ಹಾಳಾಗಿ ನನಗೆ ಇತ್ತೀಚೆಗೆ ಫೀಲ್ ಆಗೋದಂತಂದರೆ ಎಲೆಕ್ಟ್ರಾನಿಕ್ ಗೂಡ್ಸ್ ಏನಿರುತ್ತಲ್ಲ, ಈಗ ಟಿ ವಿ, ಫ್ರಿಜ್ಜು ಅಥವಾ ಅವೆಲ್ಲ ನೆಸೆಸಿಟಿ ಇರುತ್ತೆ. ಬಟ್ ತುಂಬ ಯೂಸ್ ಇನ್ವೆಸ್ಟ್ಮೆಂಟ್ ಅದಕ್ಕೆ ಅವಶ್ಯಕತೆ ಇಲ್ಲ ಅಂತ ನನಗೆ ಫೀಲ್ ಆಗುತ್ತೆ. ಎಷ್ಟು ಬೇಕಷ್ಟು, ತುಂಬ ಅದಕ್ಕೆ ಇದೇ ಬೇಕು ಅಥವಾ ಇದೇ ಥರ ಇರಬೇಕು, ಅದು ಕೆಲವರು ಇಷ್ಟ, ಅದು ಬೇಕಂತಲೇ ತೊಗೊಂಡಿರ್ತಾರೆ. ಬಟ್ ನನ್ನ ಫೀಲಲ್ಲಿ ನಾನು ಆವಾಗ ತುಂಬ ಮಾಡ್ತಿದ್ದೆ ಈ ಥರ. ನನಗೆ Samsung, L G, Prestige, Prestige ಕುಕ್ಕರೇ ಬೇಕು, ಸ್ಟೌವ್ ಬೇಕು. ನಾನು ಪ್ರೆಸ್ಟೀಜ್ ಬಿಟ್ಟರೆ ನಮ್ಮ ಮನೇಲಿ ಆಲ್ಮೋಸ್ಟ್ ಕಿಚನಲ್ಲಿ ನಾನು ಕುಕ್ಕರ್ಸ್ ನಾನು ಬೇರೆ ಯಾವುದೇ ಯೂಸ್ ಮಾಡಿಲ್ಲ ಆ ಥರ. ಇತ್ತೀಚೆಗೆ ಸ್ವಲ್ಪ ಸ್ವಿಚ್ ಅಂತ ಅಂದರೆ ಬಟರ್ಫ್ಲೈದು ಅಥವಾ ಅದರಲ್ಲೂ ಬ್ರ್ಯಾಂಡೇ ನೋಡ್ತೀನಿ. ಯಾಕೆ ಅಂತ ಅಂದರೆ ಅದು ಒಂಥರ ಏನೋ ನಾವು ಹುಟ್ದಾಗಿಂದ.